ತಾಯಿ ಹತ್ರ ಬಂದು ಹೋಗ್ತಾ ಇದ್ಮೇಲಿಂದ ನಾನು ಜ್ಯೋತಿಷ ಆಫೀಸ್ ಓಪನ್ ಮಾಡಿದೆ. ತಾಯಿನೇ ಬಂದು ನನಗೆ ಆಫೀಸ್ ಓಪನ್ ಮಾಡಿಕೊಟ್ರು. ಅವತ್ತಿಂದ ಆಫೀಸ್ ತುಂಬ ಚೆನ್ನಾಗಿ ನಡೀತಾ ಇದೆ. ನಾನು ಜ್ಯೋತಿಷ್ಯದಲ್ಲಿ ಡಾಕ್ಟ್ರೇಟ್ ತೊಗೊಂಡಿದ್ದೀನಿ, PhD ಮಾಡಿ ಡಾಕ್ಟ್ರೇಟ್ ಮುಗಿಸ್ಕೊಂಡಿದ್ದೀನಿ. ಅದರಲ್ಲಿ ಚೆನ್ನಾಗಿ ನಡೀತಾ ಇದೆ. ಇವತ್ತು ಅಮ್ಮನವರಿಂದನೇ ನನ್ನ ಆಫೀಸ್ ಫೈನ್, ತುಂಬ ಚೆನ್ನಾಗಿ ನಡೀತಿದೆ. ಮತ್ತು ಎಂಥ ಬಡವ್ರು ಬರಲಿ, ಯಾರೇ ಬರಲಿ, ಇಲ್ಲಿ ಮೇಲು ಕೀಳು ಇಲ್ಲ. ಅಲ್ಲಿ ತಡೆ ಹೊಡಿತಾರೆ, 1 ರೂಪಾಯಿ ದುಡ್ಡು ತೊಗೊಳಲ್ಲ, ಫ್ರೀಯಾಗಿ ತಡೆ ಹೊಡಿತಾರೆ.
ಅಮ್ಮನವರು ನಮ್ಮ ಮನೆಗೆ ಬಂದು ಎಲ್ಲ ಆಶೀರ್ವಾದ ಮಾಡಿದ್ದಾರೆ. ಆ ಅಮ್ಮನಿಂದ ನಮ್ಮೆಲ್ಲರಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದಾಗಿದೆ.
ಇಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ಒಳ್ಳೇದಾಯಿತು. ನಮ್ಮ ಯಜಮಾನ್ರು ಕುಡಿಯೋದೆಲ್ಲ ಬಿಟ್ಬಿಟ್ಟಾರೆ, ನೆಮ್ಮದಿಯಾಗಿದ್ದೀವಿ, ಒಳ್ಳೇದಾಗೈತೆ.
ನನಗೆ ಸ್ವಲ್ಪ ಕಾಲು ಊತ ಬರ್ತಾಯಿತ್ತು, ಈಗ ಆರೋಗ್ಯವಾಗಿದ್ದೀನಿ. ತಡೆ ಹೊಡ್ಸಿದ್ಮೇಲೆ ಆರೋಗ್ಯವಾಗಿದ್ದೀನಿ, ಏನು ತೊಂದರೆ ಇಲ್ಲ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳಿಕಾಂಬಾ ದೇವಿ, ಶ್ರೀ ಚೌಡೇಶ್ವರಿ ಅಮ್ಮನವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಇರುವುದು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಕಣಜೇನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 55 ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, ನೂರಾರು ವರ್ಷಗಳ ಕಾಲದಿಂದ ಪೂರ್ವಜರು ಆರಾಧನೆ ಮಾಡುತ್ತಿರುವಂತಹ ತುಂಬಾ ಪವರ್ಫುಲ್ ಪವಾಡ ದೇವತೆ ಶ್ರೀ ಕಾಳಿಕಾಂಬಾ ದೇವಿ, ಶ್ರೀ ಚೌಡೇಶ್ವರಿ ಅಮ್ಮನವರು ನೆಲೆಸಿರುವ ಪುಣ್ಯಕ್ಷೇತ್ರವಿದು.
ನನ್ನ ಹೆಸರು ಉಮಾ ಅಂತ. ನಾನು ತುಮಕೂರು ಡಿಸ್ಟಿಕ್ ಶಿರಾ ತಾಲೂಕು ಶಿರಾಯಿಂದ ಬಂದಿದ್ದೀನಿ. ನಾನು ಜ್ಯೋತಿಷಿ. ನಾನು ಆಫೀಸ್ ಓಪನ್ ಮಾಡೋದಕ್ಕೆ ನಾನು ಜ್ಯೋತಿಷ್ಯ ಕಲ್ತಿದ್ದೆ. ನಾನು ಇನ್ನೂ ಆಫೀಸ್ ಓಪನ್ ಮಾಡಿರಲಿಲ್ಲ. ಈ ತಾಯಿಗೆ ನಾನು ನಡ್ಕೊಂಡು 2-3 ವರ್ಷದಿಂದ ನಾನು ಬರ್ತಾಯಿದ್ದೀನಿ. ತಾಯಿ ಹತ್ರ ಬಂದು ಹೋಗ್ತಾ ಇದ್ಮೇಲಿಂದ ನಾನು ಜ್ಯೋತಿಷ ಆಫೀಸ್ ಓಪನ್ ಮಾಡಿದೆ. ತಾಯಿನೇ ಬಂದು ನನಗೆ ಆಫೀಸ್ ಓಪನ್ ಮಾಡಿಕೊಟ್ರು. ಅವತ್ತಿಂದ ಆಫೀಸ್ ತುಂಬ ಚೆನ್ನಾಗಿ ನಡೀತಾ ಇದೆ. ನಾನು ಜ್ಯೋತಿಷ್ಯದಲ್ಲಿ ಡಾಕ್ಟ್ರೇಟ್ ತೊಗೊಂಡಿದ್ದೀನಿ, PhD ಮಾಡಿ ಡಾಕ್ಟ್ರೇಟ್ ಮುಗಿಸ್ಕೊಂಡಿದ್ದೀನಿ. ಅದರಲ್ಲಿ ಚೆನ್ನಾಗಿ ನಡೀತಾ ಇದೆ. ಇವತ್ತು ಅಮ್ಮನವರಿಂದನೇ ನನ್ನ ಆಫೀಸ್ ಫೈನ್, ತುಂಬ ಚೆನ್ನಾಗಿ ನಡೀತಿದೆ. ಮತ್ತು ಎಂಥ ಬಡವ್ರು ಬರಲಿ, ಯಾರೇ ಬರಲಿ, ಇಲ್ಲಿ ಮೇಲು ಕೀಳು ಇಲ್ಲ. ಅಲ್ಲಿ ತಡೆ ಹೊಡಿತಾರೆ, 1 ರೂಪಾಯಿ ದುಡ್ಡು ತೊಗೊಳಲ್ಲ, ಫ್ರೀಯಾಗಿ ತಡೆ ಹೊಡಿತಾರೆ. ಅದೇ ಬೇರೆ ಕಡೆ ತಡೆ ಹೊಡಿಸೋಕೆ ಹೋದರೆ 10-15 ಸಾವಿರ ದುಡ್ಡು ಕೇಳ್ತಾರೆ.
ಬಡವರಿಗೆ ತುಂಬ ಕಷ್ಟ ಆಗುತ್ತೆ ಹೊರಗಡೆ ತಡೆ ಓಡಿಸ್ಬೇಕು ಅಂದರೆ. ಇಲ್ಲಿ 1 ರೂಪಾಯಿ ತಗೊಳ್ಳಲ್ಲ ಸ್ವಾಮಿಗಳು ಯಾವುದೇ ರೀತಿ. ಆಮೇಲೆ ಯಾವುದೇ ರೀತಿಲಿ ಮಣೆ ಹಾಕಲ್ಲ, ಇವ್ರು ದೊಡ್ಡವರು ಇವ್ರು ಚಿಕ್ಕವರು ಅನ್ನೋದೇನಿಲ್ಲ, ಎಲ್ರಿಗೂ ಸರಿಸಮನಾಗಿ ಹೇಳ್ತಾರೆ. ಅವ್ರಿಗೆ ಅನುಕೂಲ ಆಗೋ ರೀತಿಲೆಲ್ಲ ಯಂತ್ರಗಳು ಕೊಡ್ತಾರೆ, ಅವ್ರಿಗೆ ಮಂತ್ರಿಸಿ ನಿಂಬೆಹಣ್ಣು ಕೊಡ್ತಾರೆ. ತಾಯಿ ಆಶೀರ್ವಾದ ಸಿಕ್ಕುತ್ತೆ, ಎಲ್ರಿಗೂ ತುಂಬ ಒಳ್ಳೆಯದಾಗ್ತಿದೆ. ಇಲ್ಲಿ ನಾನು ತುಂಬ ಜನನ ಕಳಿಸಿದ್ದೀನಿ, ಒಳ್ಳೆ ಗುಡ್ ರಿಸಲ್ಟು. ಅವರೆಲ್ಲ ಬಂದು ಇಲ್ಲಿ ಅನುಕೂಲ ಆಗಿದೆ. ನನಗೆ ಬಂದು ಹೇಳ್ತಾರೆ, ಮೇಡಮ್ ಒಳ್ಳೆ ಜಾಗ ಹೇಳಿದ್ರಿ, ಒಳ್ಳೆ ದೇವಸ್ಥಾನ ಹೇಳಿದ್ರಿ, ನಾವು ಅಲ್ಲಿ ಹೋದ್ಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ ಅಂತ ಎಷ್ಟು ಜನ ಬಂದು ಹೇಳ್ತಾರೆ ನಮಗೆ. ತಾಯಿ ಹತ್ರ ತುಂಬ ಸತ್ಯ ಇದೆ, ಬಂದು ನೋಡಿ. ಜನಗಳಿಗೆ ನಾನು ಹೇಳೋದೇನೆಂದರೆ, ತಾಯಿ ಹತ್ರ ಬಂದು ನೋಡಿ, ನಿಮ್ಮ ಕಷ್ಟ ಏನಿದೆ ತಾಯಿ ಹತ್ರ ಹೇಳ್ಕೊಳ್ಳಿ, ಸಂಕಲ್ಪ ಮಾಡಿ, ಆ ಅಮ್ಮ ನೆರವೇರಿಸ್ತಾಳೆ, ತುಂಬ ಚೆನ್ನಾಗಿ ನೆರವೇರಿಸ್ತಾಳೆ. ಒಳ್ಳೆ ಗುಡ್ ರಿಸಲ್ಟ್ ಸಿಗುತ್ತೆ ನಿಮಗೆ. 3 ಅಮಾವಾಸ್ಯೆ ಬಂದು ಇಲ್ಲಿ ತಡೆ ಹೊಡ್ಸ್ಕೊಂಡ್ಬಿಟ್ರೆ ಸಾಕು, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾಕಂದರೆ ತುಂಬ ಜನನ ಕಳಿಸಿದ್ದೀನಿ ನಾನು, ಎಲ್ಲರೂ ಬಂದಿದ್ದಾರೆ, ಎಲ್ರಿಗೂ ಒಳ್ಳೇದಾಗಿದೆ. ನನಗೂ ಇವತ್ತು ಒಳ್ಳೇದಾಗಿದೆ. ನಾನು ಈ ತಾಯಿಗೆ ನಡ್ಕೊಳ್ಳೋದ್ರಿಂದ ನನ್ನ ಆಫೀಸು ಚೆನ್ನಾಗಿ ನಡೆಯುತ್ತೆ, ನನ್ನ ಮನೆಯಲ್ಲೂ ಆಗಲಿ, ನಮ್ಮ ಮನೆಗೆ ಏಳಿಗೆ ಆಗಲಿ, ನನ್ನ ಮಗನ ವಿದ್ಯಾಭ್ಯಾಸ ಆಗಲಿ, ಎಲ್ಲ ಚೆನ್ನಾಗಾಗಿದೆ ಅಮ್ಮನವರಿಂದ. ಅದಕ್ಕೆ ನಾನು ಪ್ರತಿ ಅಮಾವಾಸ್ಯೆ ತಪ್ಪಿಸಲ್ಲ. ಎಷ್ಟು ವರ್ಷದಿಂದ ಬರ್ತಾಯಿದ್ದೀನಿ ಅಂದರೆ ಒಂದು ಅಮಾವಾಸ್ಯೆ ತಪ್ಪಿಸಲ್ಲ. ನಾನು ಬಂದು ತಡೆ ಹೊಡ್ಸ್ಕೊತೀನಿ, ಅಮ್ಮನವ್ರ ಹತ್ರ ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ, ಬಂದು ನೋಡಿ, ಎಲ್ರಿಗೂ ಒಳ್ಳೇದಾಗುತ್ತೆ. ಗುರುಗಳೇ ಮುಂದೆ ನಿಂತು ಅವರೇ ಮಂತ್ರಿಸಿ ಮಂತ್ರ ಹೇಳಿ ತಡೆ ಓಡಿಸ್ತಾರೆ. ಯಾರೂ ಈ ರೀತಿಲಿ ಮಾಡಿಸಲ್ಲ, ಎಲ್ಲೂ ಯಾವ ದೇವಸ್ಥಾನದಲ್ಲೂ ಈ ಥರ ಇಲ್ಲ ವ್ಯವಸ್ಥೆ. ಗುರುಗಳಿಂದನೇ ಇದಾಗುತ್ತಲ್ವ, ಕಷ್ಟ ಪರಿಹಾರ ಆಗುತ್ತೆ. ತುಂಬ ಒಳ್ಳೆಯವರು. ಇವತ್ತು ಗುರುಗಳು ಒಂದು ಅಣ್ಣನ ಸಮಾನದಲ್ಲಿದ್ದಾರೆ ನನಗೆ. ನಾವೆಷ್ಟು ಏನು ಕೇಳಿದ್ರು ಸಮಾಧಾನವಾಗಿ ಹೇಳ್ತಾರೆ. ಯಾವಾಗಲೇ ಫೋನ್ ಮಾಡಲಿ, ಫೋನ್ ಎತ್ತಿ ಅದಕ್ಕೊಂದು ಸ್ಪಂದಿಸ್ತಾರೆ. ಎಷ್ಟು ಸಮಾಧಾನವಾಗಿ ಹೇಳ್ತಾರೆ ಅಂದರೆ ತುಂಬ ಚೆನ್ನಾಗಿ ಹೇಳ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಗಳು ತುಂಬ ಚೆನ್ನಾಗಿ ಇದು ಮಾಡಿಕೊಡ್ತಾರೆ. ಅವ್ರು ತುಂಬ, ನಾವು ಅದೃಷ್ಟ ಮಾಡಿದ್ದೀವಿ ಇಂಥ ಗುರುಗಳು ಸಿಕ್ಕಿದ್ದಾರೆ ಅಷ್ಟೇ. ನಮಗೆ ರಾಯರ ಅನುಗ್ರಹದಿಂದ, ರಾಯರ ಕೃಪೆ ನಮಗೆ ಈ ಗುರುಗಳು ಸಿಕ್ಕಿರೋದು. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ.
ನಾವು ಸುಮಾರು ವರ್ಷದಿಂದ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ನಾವು ಬೆಂಗಳೂರು JP ನಗರದಿಂದ ಬರ್ತಾಯಿದ್ದೀವಿ. ಅಮ್ಮನವರು ನಮ್ಮ ಮನೆಗೆ ಬಂದು ಎಲ್ಲ ಆಶೀರ್ವಾದ ಮಾಡಿದ್ದಾರೆ. ಆ ಅಮ್ಮನಿಂದ ನಮ್ಮೆಲ್ಲರಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದಾಗಿದೆ. ನಾವೀಗಲೂ ಬರ್ತಾಯಿರ್ತೀವಿ, ಮುಂದೆನೂ ಬರ್ತಾಯಿರ್ತೀವಿ. ಇಲ್ಲಿ ಎಲ್ಲ ತಡೆಯನ್ನು ಫ್ರೀಯಾಗಿ ಮಾಡ್ತಾಯಿದ್ದಾರೆ. ಎಲ್ಲರೂ ಬಂದು ತಾಯಿ ಕಡೆಯಿಂದ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊಳ್ತೀನಿ. ತಡೆಗೇನು ದುಡ್ಡು ತೊಗೊಳ್ಳೋದಿಲ್ಲ, ಎಲ್ಲರೂ ಬಂದು ತಡೆ ಒಡ್ಸ್ಕೊಂಡು ಹೋಗ್ಬೋದು. ಎಲ್ಲ ಒಳ್ಳೆಯದಾಗಿದೆ ನಮಗೆ. ಮನೆ ಮಕ್ಕಳಿಗಾಗಲಿ, ನಮ್ಮ ಮಕ್ಕಳಿಗಾಗಲಿ, ಮೊಮ್ಮಕ್ಕಳಿಗೆಲ್ಲ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಿದೆ.
ನಮ್ಮ ಹೆಸ್ರು ನಾಗಮಣಿ ಅಂತ. ಇಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ಒಳ್ಳೇದಾಯಿತು. ನಮ್ಮ ಯಜಮಾನ್ರು ಕುಡಿಯೋದೆಲ್ಲ ಬಿಟ್ಬಿಟ್ಟವ್ರೆ, ನೆಮ್ಮದಿಯಾಗಿದ್ದೀವಿ, ಒಳ್ಳೇದಾಗೈತೆ.
ನಾವು ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಕಿಸಾನ್ ಸಂಘಟನೆ ಕಾರ್ಯದರ್ಶಿ ಸಜೀಶ್ ಕುಮಾರ್ ಅಂತ. ನಾವಿಲ್ಲಿ ಒಳ್ಳೆಯದು ನಡೆಯುತ್ತೆ ಅಂತ ಎಲ್ಲ ಹೇಳಿದ್ರು. ಅದಕ್ಕೆ ಇಷ್ಟು ಪಕ್ಕದಲ್ಲೇ ಇದ್ಕೊಂಡು ನಾವು ಯಾಕೆ ಹೋಗ್ಬಾರ್ದು ಅಂದ್ಬಿಟ್ಟು ಬಂದು ಇವತ್ತು ತಡೆ ಒಡೆಸಿ ಅಮ್ಮನವ್ರ ದರ್ಶನ ಮಾಡ್ಕೊಂಡು ತಾಯ್ತ ಕೊಟ್ಟಿದ್ದಾರೆ. ಅದೆಲ್ಲ ಹಾಕೊಂಡ್ಲಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ. ಏನೋ ಆ ತಾಯಿ ಇದರಿಂದ ಒಳ್ಳೇದಾದರೆ ವರ್ಷ ವರ್ಷವೂ ಬಂದು ಅಮಾವಾಸ್ಯೆ ಅಮಾವಾಸ್ಯೆಗೂ ಬರ್ತು ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ತುಂಬ ಒಳ್ಳೆಯದಾಗುತ್ತೆ ಅಂತ ಎಲ್ಲರೂ ಎಲ್ಲಿಂದನೋ ಬರ್ತಾಯಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಅಕ್ಕಪಕ್ಕ ಇಲ್ಲ ಹಳ್ಳಿಗಳಲ್ಲಿ ಎಲ್ಲರೂ ಬಂದು ತಾಯಿ ದರ್ಶನ ಪಡಿಬೇಕು ಅಂತ ನಾವು ಕೇಳ್ಕೊತೀನಿ.
ನಾವು ಶಿರಾಯಿಂದ ಬಂದಿದ್ದೀವಿ. ನನಗೆ ಸ್ವಲ್ಪ ಕಾಲು ಊತ ಬರ್ತಾಯಿತ್ತು, ಈಗ ಪರವಾಗಿಲ್ಲ. ಅಲ್ಲಿ 4-5 ಸಲ ಬಂದಿದ್ದೀನಿ, ಈಗ ಆರೋಗ್ಯವಾಗಿದ್ದೀನಿ. ತಡೆ ಹೊಡ್ಸಿದ್ಮೇಲೆ ಆರೋಗ್ಯವಾಗಿದ್ದೀನಿ, ಏನು ತೊಂದರೆ ಇಲ್ಲ. ಬರೋಂಥ ಭಕ್ತಾದ್ರಿಗೆ ಒಳ್ಳೇದಾಗಲಿ ಅಂತಲೇ ಬಯಸ್ತೀವಿ.
ಕಾಯಿ ಒಡ್ಸಿದ್ದೀವಿ. ನಮ್ಗೆ ದೇವರು ತುಂಬ ಒಳ್ಳೇದು ಮಾಡಿದ್ದಾರೆ. 4 ವರ್ಷದಿಂದ ನಾವು ಬರ್ತಾಯಿದ್ದೀವಿ, ಏನು ತೊಂದರೆ ಇಲ್ಲ. ಎಲ್ಲ ಆರೋಗ್ಯ ಎಲ್ಲ ಚೆನ್ನಾಗಿ ಕೊಟ್ಟವ್ರೆ, ಏನು ತೊಂದರೆ ಇಲ್ಲ. ಮಕ್ಕಳಿಗೆಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ. ನಾವಿಲ್ಲಿ ಬಂದಿದ್ದ ಮೇಲೆ ನಮಗೆ ಸ್ವಲ್ಪ ಅನುಕೂಲ ಆಯಿತು. ಎಲ್ಲನೂ ನಮಗೆ ಏನು ಮನೆಯಲ್ಲಿ ಪ್ರಾಬ್ಲಮ್ ಇತ್ತು, ಆ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗಿದೆ. ಏನು ತೊಂದರೆ ಇಲ್ದ ಮಕ್ಕಳು ಮಗರಿಗೆಲ್ಲರಿಗೂ ಬಂದಿದ್ದಾರೆ, ಎಲ್ಲ ದಕ್ಷಿಣ ಮಾಡ್ತಾರೆ. ಎಲ್ಲರಿಗೂ ಚೆನ್ನಾಗಿ ದಕ್ಷಿಣ ಮಾಡಿದ ಅಮ್ಮ ನಮ್ಗೆ ಎಲ್ಲರಿಗೂ ಆಶೀರ್ವಾದ ಕೊಟ್ಟಿದೆ, ಚೆನ್ನಾಗಿ ಇದು ಮಾಡಿದ್ದಾರೆ. ತಾಯಿ ಹೊಡಿತಾವ್ರೆ, ಏನು ದುಡ್ಡು ತೊಗೊಳ್ತಾ ಇಲ್ಲ. ನಾವು ಎಲ್ಲರಿಗೂ ಮಕ್ಕಳಿಗೆಲ್ಲರಿಗೂ ಒಡ್ಸಿದ್ದೀವಿ, ಯಾರಿಗೂ ಏನು ದುಡ್ಡು ತೊಗೊತಾ ಇಲ್ಲ. ಎಲ್ಲರೂ ಚೆನ್ನಾಗಿ ಮಾಡ್ತಾರೆ, ದಕ್ಷಿಣ ಚೆನ್ನಾಗಿ ಆಗ್ತಾಯಿದೆ ದೇವ್ರದ್ದು. ಎಲ್ಲ ಅಮ್ಮ ಚೆನ್ನಾಗಿ ಎಲ್ಲರಿಗೂ ದಕ್ಷಿಣ ಕೊಡ್ತಾಯಿದೆ. ಆರೋಗ್ಯ ಸಾಗ್ಯ ಎಲ್ಲ ಕೊಟ್ಟು ಚೆನ್ನಾಗಿ ಇದು ಮಾಡ್ತಾಯಿದೆ.
ನಮ್ಮ ಹೆಸರು ಶಿಲ್ಪಾ ಅಂತ. ನಾವು ವಿಜಯಪುರದಿಂದ ಬಂದಿರೋದು. ಇಲ್ಲಿಗೆ ಒಂದು 4-5 ವರ್ಷದಿಂದ ಬರ್ತಾ ಇದ್ದೀವಿ. ಬಂದು ನಮ್ಮ ಕಷ್ಟಗಳೆಲ್ಲ ಹೇಳ್ಕೊಂಡು, ನಮ್ಗೆ ತುಂಬ ಕಷ್ಟ ಇತ್ತು. ನಾವು ಬೆಳೆಯಲ್ಲಿ ಏನೂ ಆಗ್ತಾನೂ ಇರಲಿಲ್ಲ. ಏನು ಬೆಳೆ ಹಾಕಿದ್ರೂ ನಮಗೇನು ಅನುಕೂಲ ಆಗ್ತಾ ಇರಲಿಲ್ಲ. ಅದಕ್ಕೆ ಇಲ್ಲಿ ಬಂದು ನಾವು ಸ್ವಾಮಿಗಳು ಕೇಳಿ ಅಮ್ಮನ ಆಶೀರ್ವಾದ ಪಡ್ಕೊಂಡು ಇವಾಗ ನಮಗೆಲ್ಲ ಬೆಳೆ ಎಲ್ಲ ಚೆನ್ನಾಗಿ ಆಗ್ತೈತೆ, ನಮಗೂ ಅನುಕೂಲ ಆಗ್ತೈತೆ, ಪರವಾಗಿಲ್ಲ. ಇವಾಗ ಇಲ್ಲಿ ಏನೇ ನಾವು ತಡೆ ಓಡಿಸ್ಕೊಂಡ್ರು ಎಲ್ಲನೂ ಎಲ್ಲ ಉಚಿತವಾಗೇ ಇದಾಗ್ತೈತೆ.
ಶಿವಣ್ಣ ಅಂತ, ಮಧುಗಿರಿ ತಾಲೂಕು ಸಜ್ಜೆಹೊಸಹಳ್ಳಿ. ನಾವು ಈ ದೇವರಿಗೆ ಒಂದು ವರ್ಷದಿಂದ ನಡ್ಕೊತಾ ಇದ್ದೀವಿ. ನಮಗೆ ಚೆನ್ನಾಗಿ ಒಳ್ಳೆಯದಾಗಿದೆ. ನಾವು ಇಲ್ಲಿ ವರ್ಷದಿಂದ ಒಂದು ವರ್ಷದಿಂದ ಹಿಂದೆಗಡೆ ಬಂದಿದ್ವಿ, ದೇವರಲ್ಲಿ ಬೇಡ್ಕೊಂಡಿದ್ವಿ, ಕೆಲಸ ಸಿಕ್ಕಿದೆ, ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ. ಭಕ್ತರು ಜಾಸ್ತಿ ಜನ ಬರ್ತಾರೆ, ಚೆನ್ನಾಗಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀವಿ. ಅದು ದೃಷ್ಟಿ ಹೊಡ್ಸಿದ್ದೀವಿ.
ನಮಸ್ಕಾರ, ನಾನು ಗೌರಿಬಿದನೂರಿಂದ ಬಂದಿದ್ದೀನಿ. ಇದೇ ಫಸ್ಟ್ ಟೈಮ್ ಬಂದಿರೋದು. ತುಂಬ ಚೆನ್ನಾಗಿ ಅನ್ನಿಸ್ತು. ನಮ್ಮ ಚೌಡೇಶ್ವರಿ ದೇವಿನ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ವೀಕ್ಷಕರೇ, ಶ್ರೀ KALIKAMBHA DEVI Shri Chowdeshwari ಅಮ್ಮನವರ ಸನ್ನಿಧಾನಕ್ಕೆ ನೀವು ಕೂಡ ಒಮ್ಮೆ ಭೇಟಿ ಕೊಟ್ಟು ನಿಮ್ಮಲ್ಲಿರುವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಎಂದು TV Kannada ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.